ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ಸಂಕಷ್ಟಿಯ ಚತುರ್ಥಿ ಇನ್ನೇನು ಮುಗಿತಾ ಬಂದಿದೆ. ಮತ್ತು ಈಗ ಚಂದ್ರನ ದರ್ಶನದ ನಂತರ ನಾವೇನು ಸೇವನೆ ಮಾಡಬೇಕು ಅನ್ನೋದನ್ನು ನಾನು ಈ ವ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ತುಂಬ ಹೆಣ್ಮಕ್ಳು ಬೆಳಗ್ಗೆಯಿಂದನೇ ಉಪವಾಸವಿದ್ದು ದೇವರಿಗೆ ಪೂಜೆ ಮಾಡಿ ಗಣಪನ ದರ್ಶನವನ್ನು ಪಡೆದಿರುತ್ತೀರಿ. ಶ್ರಾವಣ ಮಾಸದಲ್ಲಿ ಬಂದಿರುವ ಈ ಗಣೇಶನ ಸಂಕಷ್ಟಹರ ಚತುರ್ಥಿ, ಇದನ್ನು ನಾವು ಅಂಗಾರಕ ಸಂಕಷ್ಟಹರ ಚತುರ್ಥಿ ಎಂದು ಕರೆಯುತ್ತೇವೆ. ಬೆಳಗ್ಗೆನೇ ಎದ್ದು ಹೆಣ್ಮಕ್ಕಳು ಎಲ್ಲರೂ ದೇವರಿಗೆ ಪೂಜೆಯನ್ನು ಸಲ್ಲಿಸುತ್ತೀರಿ. ಈ ಪೂಜೆ ಮಾಡುವುದರಿಂದ ನಮ್ಮನೆಯಲ್ಲಿರುವ ಸಂಕಷ್ಟವೆಲ್ಲ ದೂರವಾಗಿ ನಮಗಿರುವ ದೋಷಗಳೆಲ್ಲ ಪರಿಹಾರ ಆಗುತ್ತದೆ ಎಂಬುದನ್ನು ನಾವು ನಂಬುತ್ತಾ ಇದೇ ಪೂಜೆಯನ್ನು ತುಂಬ ವರ್ಷಗಳಿಂದ ನಮ್ಮ ಹಿರಿಯರು ಮಾಡಿಕೊಂಡು ಬಂದಿದ್ದಾರೆ. ಈಗ ನಾನು ನಿಮಗೆ ಈ ಪೂಜೆಯ ನಂತರ ಉಪವಾಸವನ್ನು ಬಿಡುವ ಟೈಮಿನಲ್ಲಿ ಏನು ಸೇವಿಸಬೇಕು ಎಂಬುದನ್ನು ನಿಮಗೆ ತಿಳಿಸಿಕೊಡುತ್ತೇನೆ. ಇದು ನಾನು ಕೇಳಿ ತಿಳಿದುಕೊಂಡಿರುವುದು. ಏನಾದರೂ ತಪ್ಪಾಗಿದ್ದಲ್ಲಿ ದಯವಿಟ್ಟು ಕ್ಷಮಿಸಿ. ಈಗ ನಿಮ್ಮ ಮನೆಯಲ್ಲಿರುವ ಯಾವುದಾದರೂ ಹಣ್ಣುಗಳನ್ನು ನೀವು ತಿನ್ನಬಹುದು. ಹಣ್ಣುಗಳನ್ನಾಗಲಿ ಅಥವಾ ಭೂಮಿ ಕೆಳಗಡೆ ಬೆಳೆದಿರುವ ಹಣ್ಣು ತರಕಾರಿಗಳನ್ನಾಗಿ ಸೇವಿಸಬಹುದು. ಅಂದರೆ ಕಡಲೆಕಾಯಿ, ಆಲೂಗಡ್ಡೆ, ಗೆಣಸು ಈ ಥರ ಯಾವುದಾದರೂ ತರಕಾರಿಯನ್ನಾಗಲಿ ಹಣ್ಣುಗಳನ್ನಾಗಲಿ ಸೇವಿಸಬಹುದು. ಇನ್ನು ಮನೆಯಲ್ಲಿ ಹಣ್ಣು ತಂದಿಟ್ಟುಕೊಳ್ಳದಿರುವವರು ಅವಲಕ್ಕಿಯನ್ನು ಸೇವಿಸಬಹುದು. ಅವಲಕ್ಕಿಯನ್ನು ಸ್ವಲ್ಪ ಮೊಸರಿನಲ್ಲಿ ನೆನೆಸಿ ಆ ಮೊಸರು ಅವಲಕ್ಕಿಯನ್ನು ತಿಂದರೆ ಇದು ತುಂಬ ಶ್ರೇಷ್ಠ. ಮತ್ತು ಇದಕ್ಕೆ ನಾವು ಯಾವುದೇ ಥರ ಉಪ್ಪನ್ನು ಸೇರಿಸಬಾರದು, ಹಾಗೇ ಸೇವಿಸಬೇಕು. ಇಲ್ಲವಾದಲ್ಲಿ ನೀವು ರವೆ ಗಂಜಿಯನ್ನಾಗಲಿ ಸಾಬುದಾನ ಗಂಜಿಯನ್ನಾಗಲಿ ಮಾಡಿಕೊಂಡು ತಿನ್ನಬಹುದು. ಈ ಪೂಜೆಯನ್ನು ಸಕ್ಕರೆ ಕಾಯಿಲೆ ಇರುವವರು ಮಾಡುತ್ತಿದ್ದರೆ ಅವರು ಚಪಾತಿಯನ್ನಾಗಲಿ ಮಾಡಿಕೊಂಡು ತಿನ್ನಬಹುದು. ಆದರೆ ಚಪಾತಿಗೆ ಉಪ್ಪನ್ನು ಹಾಕಿರಬಾರದು. ಚಪಾತಿ ಹಿಟ್ಟಿನಂತೆ ಕಲಸಿ ಚಪಾತಿಯನ್ನು ಮಾಡಿಕೊಂಡು ತಿನ್ನಬಹುದು ಅಥವಾ ರವೆ ರೊಟ್ಟಿಯನ್ನಾಗಲಿ ರಾಗಿ ರೊಟ್ಟಿಯನ್ನಾಗಲಿ ತಿನ್ನಬಹುದು. ಯಾವುದೇ ಕಾರಣಕ್ಕೂ ಇದಕ್ಕೆ ಉಪ್ಪನ್ನು ನೀವು ಸೇವಿಸಬೇಡಿ. ಬೆಳಗ್ಗೆಯಿಂದ ಉಪವಾಸವಿದ್ದು ಪೂಜೆ ಸಹ ಮಾಡಿರುತ್ತೀರಿ. ಆಗಲೂ ನಮಗೆ ಇದ್ಯಾವುದು ಇಲ್ಲವೆಂದರೆ ಹಾಲನ್ನು ಕಾಯಿಸಿ ಕೂಡ ಕುಡಿಯಬಹುದು. ಯಾವುದೇ ಕಾರಣಕ್ಕೂ ನೀವು ತಿನ್ನುವ ಪದಾರ್ಥಗಳಿಗೆ ಇವತ್ತು ಒಂದು ದಿನ ಉಪ್ಪು ಖಾರವನ್ನು ಸೇರಿಸದೆ ಅನ್ನವನ್ನು ತಿನ್ನದೆ ನಾನು ಹೇಳಿದ ರೀತಿಯಲ್ಲಿ ನೀವು ಈ ಫಲಾಹಾರವನ್ನು ಸೇವಿಸಿ ನಿಮ್ಮ ಸಂಕಷ್ಟಹರ ಚತುರ್ಥಿಯನ್ನು ಪೂರ್ತಿಗೊಳಿಸಬಹುದು. ಈ ಅಂಗಾರಕ ಸಂಕಷ್ಟಹರ ಚತುರ್ಥಿ ದೇವರು ನಿಮಗೆ ಎಲ್ಲ ಅಷ್ಟೈಶ್ವರ್ಯಗಳನ್ನು ಆರೋಗ್ಯಗಳನ್ನು ಕೊಟ್ಟು ಒಳ್ಳೆಯದು ಮಾಡಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು please do like, share and subscribe. Thank you.